ದಿನಗಳು ಉರುಳಿದಂತೆ ಬಿಗ್ ಬಾಸ್ ಮನೆಯ ಟ್ರೂ ಎಂಟರ್ಟೈನರ್ ಆಗಿರೋ ಗಿಲ್ಲಿ ಕ್ರೇಜ್ ಹೆಚ್ಚಾಗ್ತಾ ಇದೆ. ಗಿಲ್ಲಿ ನಟನ ಕಾಮಿಡಿ ಟೈಮಿಂಗ್ ಮತ್ತೆ ಪಂಚಿಂಗ್ ಡೈಲಾಗ್ಸ್ ಹಲವರಿಗೆ ಇಷ್ಟವಾಗ್ತಾ ಇದೆ. ಯಾವ ಸಂದರ್ಭದಲ್ಲಾದ್ರೂ ಮನೆಯಲ್ಲಿ ಗಿಲ್ಲಿ ನಟನ ಹಾಸ್ಯ ಮತ್ತೆ ಪಾಸಿಟಿವ್ ಎನರ್ಜಿ ಅಬ್ಬರಿಸುತ್ತಲೇ ಇರುತ್ತೆ. ಯಾವುದೇ ಘಟನೆ ನಡೆದ್ರೂ ಗಿಲ್ಲಿ ನಟ ಬೇಸರ ಮಾಡಿಕೊಂಡು ಕೂತಿಲ್ಲ, ಎಲ್ಲವನ್ನೂ ಸ್ಪೋರ್ಟಿವ್ ಆಗಿಯೇ ತೆಗೆದುಕೋತಾ ಇದ್ದಾರೆ. ಅವರ ಹಾಸ್ಯ ಶೈಲಿ ಮತ್ತೆ ತಕ್ಷಣ ಹೊಡೆದ ಪಂಚ್ಗಳು ಈಗ ವೀಕ್ಷಕರ ಮೆಚ್ಚುಗೆಗೆ ಪಾತ್ರವಾಗ್ತಾ ಇವೆ. ಬೇಸರದ ಸಂದರ್ಭಗಳನ್ನು ಕೂಡ ತಿಳಿಗೊಳಿಸುವಲ್ಲಿ ಗಿಲ್ಲಿ ನಟ ಮಾಸ್ಟರ್. ಗೆಳೆಯ ಅಭಿಷೇಕ್ಕಾಗಿ ಧನುಷ್ ಗೌಡ ತ್ಯಾಗ ಮಾಡಿದಾಗ ಇಡೀ ಮನೆ ಎಮೋಷನಲ್ ಆಗಿತ್ತು. ಆದ್ರೆ ಅದೇ ಸಮಯದಲ್ಲಿ ಗಿಲ್ಲಿ ನಟ ಚಂದ್ರಪ್ರಭಾ ಮತ್ತೆ ರಕ್ಷಿತಾ ಕುರಿತಾದ ಹಾಸ್ಯದ ಪತ್ರವನ್ನ ಇಮ್ಯಾಜಿನ್ ಮಾಡಿ ಎಲ್ಲರನ್ನೂ ನಗಿಸಿದ್ರು. ಅವರ ಇಂಟೆನ್ಷನ್ ರಿಯಾಕ್ಷನ್ಗಳಿಗೆ ಮನೆಯ ವಾತಾವರಣವನ್ನೇ ಹಗುರ ಆಗಿಸುತ್ತೆ. ಇನ್ನು ಈ ಹಾಸ್ಯ ಪ್ರವೃತ್ತಿಯೇ ಅವರಿಗೆ ವೀಕ್ಷಕರಿಂದ ಪ್ರೀತಿಯನ್ನು ಕೂಡ, ಫ್ಯಾನ್ ಬೇಸ್ ಅನ್ನು ಕೂಡ ತಂದಿದೆ ಅಂತ ಹೇಳ್ಬೋದು. ಇನ್ನು ಸೂರಜ್ ಸಿಂಗ್ ಮತ್ತೆ ಸ್ಪಂದನಾ ಸೋಮಣ್ಣ ಅವರ ಪತ್ರದ ಸಂದರ್ಭದಲ್ಲೂ ಕೂಡ ಗಿಲ್ಲಿ ನಟ ಹಾಸ್ಯದ ಮೂಲಕ ಮನೆಗೆ ಸ್ಮೈಲ್ ಅನ್ನ ತಂದ್ಕೊಟ್ರು. ವೀಕ್ಷಕರು ಗಿಲ್ಲಿ ನಟನ ತರಹದ ಫ್ರೆಂಡ್ ಇದ್ರೆ ನೋವು ಕಾಣೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಮೂಡ್ನ ಎಷ್ಟು ಚೆನ್ನಾಗಿ ಟರ್ನ್ ಮಾಡಿದ್ರು ನೋಡಿ, ಭಾವೋದ್ವೇಗದಿಂದ ನಗುವಿನವರೆಗೆ ಎಲ್ಲರಲ್ಲೂ ಕೂಡ ಗಿಲ್ಲಿ ತರಹದ ಸ್ನೇಹಿತ ಸಿಗ್ಬೇಕು ಅಂತ ಅಭಿಮಾನಿಗಳು ಕಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಗಿಲ್ಲಿ ನಟ ನಿಜವಾದ ಎಂಟರ್ಟೈನರ್. ಜನ ಕೆಲಸ ಮುಗಿಸಿ ಮನೆಗೆ ಬಂದಾಗ ಸ್ಟ್ರೆಸ್ ಮರೆಯೋದಕ್ಕೆ ಎಂಟರ್ಟೈನ್ಮೆಂಟ್ ಬಯಸ್ತಾರೆ, ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ನಗಿಸ್ತಾ ಇದ್ದೀನಿ ಅಂತ ಗಿಲ್ಲಿ ನಟ ಹಿಂದೊಮ್ಮೆ ಹೇಳಿದ್ರು. ಈಗ ಅವರ ಹಾಸ್ಯ, ವ್ಯಂಗ್ಯ, ಪಾಸಿಟಿವ್ ಮನೋಭಾವ ಆಲ್ ಕಂಬೈನ್ ಆಗಿ ವೀಕ್ಷಕರ ಹೃದಯ ಗೆಲ್ಲುತ್ತಿದೆ. ನಿಜಕ್ಕೂ ಗಿಲ್ಲಿ ನಟ ಬಿಗ್ ಬಾಸ್ ಮನೆಯಲ್ಲಿ ಗೋಲ್ಡ್ ಎಂಟರ್ಟೈನರ್ ಆಗಿ ಮೆರಿತಾ ಇದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.